ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ದೇನೆ. ನೀವು ಕೂಡ ಚೆನ್ನಾಗಿದ್ದೀರಂತ ಭಾವಿಸ್ಕೊಂಡಿದ್ದೇನೆ. ನೀವು ನೋಡ್ತಾ ಇದ್ದೀರಾ Sowmya gowda Belthangady YouTube ಚಾನಲಲ್ಲಿ. ನಾವಿವತ್ತು ದನದ ಹಟ್ಟಿಗೆ, ಇದು ದರ್ಗು ಅಂತ ಹೇಳ್ತಾರೆ. ದರ್ಗಿಗೆ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಹೇಳ್ಬೋದು, ಗೊತ್ತಿಲ್ಲ ನನಗೆ. ನಾವು ದರ್ಗು ಅಂತ ಹೇಳ್ತೇವೆ. ತುಳುವಲ್ಲಿ ಬಜ್ಜವು ಬಜಕ್ರೆ ಅಂತ ಹೇಳ್ತೇವೆ. ಹಾಗೆ ನಾವು ಗುಡ್ಡೆಗೆ ಹೋಗ್ತಾ ಇದ್ದೇವೆ ಏರಿಲಿಕ್ಕೆ. ನಮ್ಮ ಜೊತೆ ನನ್ನ ಫ್ರೆಂಡ್ಸ್ ಇದ್ದಾರೆ ನೋಡಿ. ಓಯ್ ನಮ್ಮಿ, ಹೋಗ. ನಾನು ತುಳುವಲ್ಲಿ ಲಾಗ್ ಮಾಡ್ತಾ ಇದ್ದೆ. ಕೆಲವರು ಹೇಳ್ತಾ ಇದ್ರು ನನಗೆ ತುಳು ಅರ್ಥ ಆಗೋದಿಲ್ಲ ಲ್ಯಾಂಗ್ವೇಜ್ ಅಂತ. ಅದಕ್ಕೋಸ್ಕರ ಕನ್ನಡದಲ್ಲಿ ವಿಡಿಯೋ ಮಾಡ್ತಿದ್ದೀನಿ ನಾನು. ಯಾರೆಲ್ಲ ನನ್ನ ಚಾನಲನ್ನು ಉಂಟಲ್ಲ ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಿದ್ದೀರಿ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅಪ್ಪ ದರ್ಗು ಹಾರಿಸ್ಲಿಕ್ಕೆ ಹಗ್ಗ ರೆಡಿ ಮಾಡ್ತಾ ಇದ್ದಾರೆ. ಕಟ್ಟಲಿಕ್ಕೆ ಹಗ್ಗ ಬೇಕಲ್ವಾ? ಹೋಗು ಹೋಗ, ಬರ್ತಾನಲ್ಲ. ಹ್ಞೂ, ಎಲ್ಲ ಅಲ್ಲೇನಾ? ಅಂದರೆ ಫುಲ್ಲು ಕಾಡು. ಹಾಂ, ಹೋಗು ಹೋಗ ಹೋಗ ಹೋಗ, ಕಂಡು ಬಾ ಬಾ. ಹೇಗೆ ದರ್ಗು ಹಾರಿಸುದು ಅಂತೇಳಿ ನೋಡಿ. ಅವನೆಲ್ಲಿ ಹೋದ? ಬಾ ಬಾ. ಅದು ದರ್ಗಿನ ಸೈಡಲ್ಲೆಲ್ಲ ಸೊಪ್ಪಿರ್ತದೆ ಅಲ್ಲ, ಫಸ್ಟ್ ಸೊಪ್ಪನ್ನೆಲ್ಲ ನಾವು ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕೋದು, ಇಲ್ಲದ್ರೆ ಹಿರಿಲಿಕ್ಕಾಗಲ್ಲ ಹಾಗೆ. ಐ ಈ ಏ ಹಾಯ್ ಮಾಡು. Hi hi friends, hi friends. ನಾನಿವತ್ತು ರಜೆ ಅಲ್ವಾ, ಹಾಗೆ ಅಪ್ಪನ ಜೊತೆ ಬಂದೆ. ನಮ್ಮ ಜೊತೆ ಬೆಸ್ಟ್ ಇದ್ದಾನೆ. ಓಯ್ ಇಲ್ಲಿ ನೋಡು. ಹ್ಮ್ ಅಬ್ಬೇ ಮಾಡಿದ್ ನೋಡಿ ಅವನು ಮಂಗಣ್ಣ.
ನೋಡಿ, ಹೀಗೆ ಹೆರಿಯುದು. ಅಂದರೆ ನಾನು ಸಹ ದರ್ಗು ಆರಿಸ್ತೇನೆ, ಬಟ್ ಇವಾಗ ವಿಡಿಯೋ ಮಾಡಲಿಕ್ಕೆ ಯಾರಿಲ್ಲಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ತೋರಿಸ್ತಾ ಇದ್ದೇನೆ ನಿಮಗೆ. ಅಂದರೆ ನಮ್ಮದು ತುಂಬ ಹಳ್ಳಿ ಅಲ್ವಾ, ಹಳ್ಳಿಯಲ್ಲೆಲ್ಲ ಜಾಸ್ತಿ ಹೀಗೆ ಮಾಡೋದು. ಅಂದರೆ ದನ ಎಲ್ಲ ಇದೆಯಲ್ವಾ, ದನದು ದನ ಸೆಗಣಿ ಹಾಕಿ ಫುಲ್ಲು ಅಂದರೆ ಕೆಸರು ಕೆಸರಾಗಿರ್ತದಲ್ಲ ಸೆಗಣಿ ಹಾಕಿ ಅದರ ಮೇಲೆ ಮಲಗಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಹಾಕಿ ಅದರ ಮೇಲೆ ಮಲಗ್ತದೆ ದನ. ಹೀಗೆ ಆರಿಸುದು. ಏಯ್, ನಾಯಿಗೆ ಹೊಟ್ಟೆ ನೋವಾದರೆ ಹುಲ್ಲು ತಿಂತದೆ ಅಂತ ಹೇಳ್ತಾರೆ. ಇದಕ್ಕೆ ಹೊಟ್ಟೆ ನೋವಾಗ್ತದೆ ಕಾಣಿಸ್ತದೆ, ಅದಕ್ಕೆ ಹುಲ್ಲು ತಿಂತಿದೆ. ಇಲ್ಲಾಂದ್ರೆ ಹುಲ್ಲೆಲ್ಲ ತಿನ್ನಲ್ಲ ನಾಯಿಗಳು. ಹೀಗೆ ಆರಿಸುದು ಅಂದರೆ ಕೈಯಲ್ಲಿ ಎರಡು ಕೋಲು ಮತ್ತೊಂದು ಕತ್ತಿಯಲ್ಲಿ ಆರಿಸುದು. ಬಟ್ ಇಲ್ಲಿ ಸ್ವಲ್ಪ ಇಕ್ಕಟ್ಟಿದೆಯಾ, ಅದಕ್ಕೋಸ್ಕರ ಈ ಥರ ಆರಿಸ್ತಾ ಇದ್ದಾರೆ. ಇದು ನಮ್ಮ ಮನೆ ಹತ್ರನೇ, ನಮ್ಮ ಮನೆ ಹತ್ರನೇ ಇರುದು ದೊಡ್ಡ ಕಾಡು. ಹಾಗೆ ನಮಗೆ ಸ್ವಲ್ಪ ಸುಲಭ ಆಗ್ತದೆ ತರಲಿಕ್ಕೆ ಎಲ್ಲ. ಮತ್ತೆ ತುಂಬ ಆ ಕಡೆ ಹೋದರೆ ತುಂಬ ಕಾಡು ಆಚೆ, ಆ ಕಡೆ ಹೋಗಿ ಸಹ ತರ್ತೇವೆ. ಈ ಕಡೆ ಎಲ್ಲರೂ ಆರಿಸ್ತಾ ಇರ್ತಾರೆ, ಒಂದೊಂದು ಮನೆಯಿಂದ ಬೆಳಿಗ್ಗೆ ಬೆಳಿಗ್ಗೆ ಬರ್ತಿರ್ತಾರೆ. ಈಗ ಆ ಕಡೆ ಎಲ್ಲ ಹೋದ್ರೆ ಅಲ್ಲೆಲ್ಲ ಇಡ್ತಾರೆ, ಆರಿಸ್ತಾ ಇರ್ತಾರೆ. ಅಪ್ಪ, ಏಪ್ಪ ಏಪ್ಪ, ಒಮ್ಮೆ ನೋಡಿ.
ಎಂತದು?
ನಾನು ತುಂಬ ಟೈಮ್ ಆಯಿತು ವೀಡಿಯೋಸ್ ಮಾಡದೆ, ಅಂದರೆ ನಂಗೆ ಟೈಮೇ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ನ, ಹಾಗೆ ಟೈಮ್ ಇಲ್ಲ, ಹಾಗೆ ತುಂಬ ಟೈಮ್ ಆಯಿತು ವೀಡಿಯೋಸ್ ಮಾಡದೆ. ಹಾಗೆ ಇವತ್ತು ರಜೆ ಇದೆಯಾ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೇನೆ. ನಾನು ತುಳು ಕನ್ನಡ ಎರಡರಲ್ಲೂ ವೀಡಿಯೋ ಮಾಡ್ತೀನಿ. ಯಾಕೆಂತ ಹೇಳಿದರೆ ತುಳುವಲ್ಲಿ ಮಾಡಿದರೆ ಕನ್ನಡದವರಿಗೆ ಅರ್ಥ ಆಗಲ್ಲ, ಬಟ್ ಕನ್ನಡದಲ್ಲಿ ಮಾಡಿದರೆ ತುಳುವರಿಗೆ ಅರ್ಥ ಆಗ್ತದಲ್ಲ, ಅದಕ್ಕೋಸ್ಕರ ಒಂದೊಂದು ಸಲ ತುಳುವಲ್ಲಿ ಮಾಡ್ತೀನಿ, ಒಂದೊಂದು ವೀಡಿಯೋ ಕನ್ನಡದಲ್ಲಿ ಮಾಡ್ತೀನಿ, ಓಕೆನಾ? ನೋಡಿ, ಇದನ್ನು ಫಸ್ಟಿಗೆ ಹೀಗೆ ಹಗ್ಗ ಹಾಕ್ಕೊಳ್ಬೇಕು. ಮತ್ತು ಹೀಗೆ ಹಾಕಿ ನೋಡಿ, ಈ ಥರ ಅದನ್ನು ಕಟ್ಟುವ ಮೊದಲು ಈ ಥರ ಮಾಡಿ ಅದಕ್ಕೆ ಇಡಲಿಕ್ಕೆ ಇಡುದು. ನಾನು ವಿಡಿಯೋ ಮಾಡ್ತಿದ್ದೇನೆ, ಅದಕ್ಕೋಸ್ಕರ ಅಪ್ಪ ಮಾತಾಡ್ತಿಲ್ಲ, ಇಲ್ಲಾಂದ್ರೆ ಈಗ ಮಾತಾಡ್ತಾ ಇರ್ತಿದ್ರು. ಹೀಗೆ ಇಡುದು.
ಹ್ಞೂ ನೋಡಿ ಹೀಗೆ ಕಟ್ಟುದು ಟೈಟ್.
ಓಲೆ ಬರ್ತದೆ ಮೂರು ಒಂದು.
ಇದಂದ್ರೆ ಆಯಿತು, ಒಂದು ಬಾರಿ ಇಕ್ಕಟ್ಟಲ್ಲ ಆಯಿತು, ತರ್ಗೆರ್ದು ಆಯಿತು. ನಾವೀಗ ಹೋಗ್ತಾ ಇದ್ದೇವೆ.
ಸ್ವಲ್ಪ ದಿರಿ ಇರ್ಬೇಕು ಮತ್ತೆ.
ಎಲ್ಲಿಡಬೇಕು?
ಒಯ್ದು ಅಲ್ಲಿ.
ಓ ಇಲ್ಲಿಡ್ತೇನೆ.
ಈಗ ಇಲ್ಲಾಂದ್ರೆ ಇಲ್ಲಿಗೆ ಬರಲಿ, ಅದರ ಮುಂದೆನೆ ಸ್ವಲ್ಪ.
ಹಾಂ, ಸೀದಾ ಇಟ್ಟು ಹೋಗಿದ್ದಾನೆ ಅವನೊಬ್ಬ ಎಂತ.
ಇಲ್ಲಿ ಬರಲಿ, ಅಲ್ಲಿ ಮತ್ತೆ ಇದು ಈಗ ಸ್ವಲ್ಪ ಬಿಸಿ ಬರ್ಬೋದು, ಮತ್ತೆ ಬರಲಿಕ್ಕಿಲ್ಲ.
ಹಾಂ
ಇಲ್ಲಿ ತೊಟ್ಟದಲ್ಲಿ ಕಣದಲ್ಲಿಗೆ ಬರಲಿ.
ಹಾಂ ಆಯಿತು,
ಆಯಿತಾ?
ನಮ್ಮದು ಗಾಡಿ ನೋಡಿ ಹೀಗೆ ಇರ್ತದಲ್ಲ, ಇದರ ಮೇಲೆ ಹಾಕುದು ಸೆಗಣಿ ಮೇಲೆ.